ಜಯಮಹಲ್ ಪ್ಯಾಲೇಸ್ನಲ್ಲಿ ಮೆಹಫಿಲ್ ಮೆಗಾ ಎಕ್ಸ್ಪೋ, ಕ್ಯಾನ್ಸರ್ ಪೀಡಿತ ಉದ್ಯಮಿಗಳಿಗೆ ಉಚಿತ ಪ್ರದರ್ಶನಕ್ಕೆ ಅವಕಾಶ. ಬೆಂಗಳೂರಿನ ಜಯಮಹಲ್ ಪ್ಯಾಲೇಸ್ನಲ್ಲಿ ಮೆಹಫಿಲ್ ಎಂಬ 2 ದಿನಗಳ ಕರ್ನಾಟಕದ ಬಹುದೊಡ್ಡ ಎಕ್ಸ್ಪೋ ನಡೆಯಿತು. ಕರ್ನಾಟಕದ ಬಹುದೊಡ್ಡ ಎಕ್ಸ್ಪೋದಲ್ಲಿ ತರಹೇವಾರಿ ಉಡುಪುಗಳು, ಮಾಂಸಾಹಾರಿ, ಸಸ್ಯಾಹಾರಿ ಊಟದ ತಿನಿಸುಗಳು, ಪಾನೀಯಗಳು, ಮನೆಯ ದೀಪಾಲಂಕಾರಿಕ ವಸ್ತುಗಳು, ಧರಿಸುವ ವಜ್ರ, ಬಂಗಾರದ ವಸ್ತುಗಳು ಎಲ್ಲರ ಗಮನ ಸೆಳೆದವು. ಬೇರೆ ದೇಶಗಳಿಗೆ ಉಚಿತ ಪ್ರಯಾಣ ಬೆಳೆಸಲು ಅನುಕೂಲವಾಗುವಂತೆ ಲಾಟರಿ ಬಹುಮಾನ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಸಾವಿರಾರು ಗ್ರಾಹಕರು, ಪ್ರೇಕ್ಷಕರು ಮೆಹಫಿಲ್ ಬಹುದೊಡ್ಡ ಎಕ್ಸ್ಪೋಗೆ ಭೇಟಿ ನೀಡಿ ಖರೀದಿಸಿ ಖುಷಿಪಟ್ಟರು. ಜೊತೆಗೆ ಪ್ರಸಿದ್ಧ ಗಾಯಕ ಗಾಯಕಿಯರಿಂದ ಸಂಗೀತ ಕಾರ್ಯಕ್ರಮ, ಫ್ಯಾಷನ್ ಶೋವನ್ನು ಏರ್ಪಡಿಸಲಾಗಿತ್ತು. ಆಯೋಜಕರಾದ ಸೈಯದ್ ಅದ್ನಾನ್ ಮಾತನಾಡಿ, ಸುಮಾರು 10,000ಕ್ಕೂ ಅಧಿಕ ಮಂದಿ ಕರ್ನಾಟಕದ ಬಹುದೊಡ್ಡ ಎಕ್ಸ್ಪೋದಲ್ಲಿ ಭಾಗವಹಿಸಿದ್ದು ಉತ್ತಮ ವಹಿವಾಟು ನಡೆದಿದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ಬಾರಿ ಉತ್ತಮ ವಹಿವಾಟು ನಡೆದಿದೆ. 120 ಮಳಿಗೆಗಳನ್ನು ಈ ಎಕ್ಸ್ಪೋದಲ್ಲಿ ಪ್ರದರ್ಶಿಸಲಾಗಿತ್ತು. ಮಹಿಳೆಯರಿಗೆ ವಿಶೇಷವಾಗಿ ಉದ್ಯಮದಲ್ಲಿ ಹೆಚ್ಚಿನ ಒತ್ತು ಈ ಪ್ರದರ್ಶನ ಆಯೋಜಿಸಲಾಗಿದೆ. ಕ್ಯಾನ್ಸರ್ ಪೀಡಿತ ರೋಗಿ ಉದ್ಯಮಗಳಿಗೆ ಉಚಿತವಾಗಿ ಮಳಿಗೆಗಳನ್ನು ಪ್ರದರ್ಶಿಸಲು ಅವಕಾಶ ನೀಡಲಾಗಿದೆ. ಪ್ರತಿ 6 ತಿಂಗಳಿಗೊಮ್ಮೆ ಈ ಪ್ರದರ್ಶನ ಹಮ್ಮಿಕೊಳ್ಳಲು ತೀರ್ಮಾನಿಸಲಾಗಿದೆ ಎಂದು ಹೇಳಿದರು.
ವರ್ಷನೂ ನಾವು 120 stalls food and clothing ನಾವು ಇಲ್ಲಿ ಹಾಕಿದೀವಿ. ಪಬ್ಲಿಕ್ ಗ್ಯಾದರಿಂಗ್ ಜಾಸ್ತಿ ಇದೆ, ಆರ್ಟಿಸ್ಟ್ ಬರ್ತಾ ಇದ್ದಾರೆ, ಸೆಲೆಬ್ರಿಟೀಸ್ ಬರ್ತಾ ಇದ್ದಾರೆ, ಎಲ್ಲರೂ ಇಲ್ಲಿ ತುಂಬಾ ವೀಕೆಂಡ್ ಎಂಜಾಯ್ ಮಾಡ್ತಾ ಇದ್ದಾರೆ. So we are expecting more than 20,000 plus people in this 2 days. Already yesterday ಒಂದು 8,000 ಜನ ಬಂದಿದ್ದಾರೆ. ಇವತ್ತು we are expecting at least 10,000 ಜನ ಮಿನಿಮಮ್ ಬರ್ಬೇಕಂತ ನಮ್ದು ಇದಿದೆ. Let us hope for the best. ಇದು ವುಮೆನ್ ಆಂಟರ್ಪ್ರಿನರ್ಸ್ ಮತ್ತೆ ಲೇಡೀಸ್ ಅವ್ರ ಮನೆಯಿಂದ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಇಟ್ಟಿದೀವಿ. ಅವ್ರು ಬಂದ್ಬಿಟ್ಟು ಇಲ್ಲಿ ಒಳ್ಳೆ ಬಿಸ್ನೆಸ್ ಮಾಡ್ಕೊಂಡು, ಮತ್ತೆ ಇದು ಫಾರ್ their good. ಅವರು ಎಲ್ಲ ಮನೆಯಿಂದ ಎಲ್ಲ ಊಟ ಮಾಡ್ಕೊಂಡು ಆನ್ಲೈನ್ ಸೇಲ್ ಮಾಡ್ತಾರೆ. It is a very good platform for them ಇಲ್ಲಿ ಬಂದ್ಬಿಟ್ಟು ಟ್ಯಾಲೆಂಟ್ ಶೋ ಮಾಡಕ್ಕೆ. ಮತ್ತೆ ನಮ್ಮ ಹತ್ರ ಒಂದು ಐದು ಸ್ಟಾಲ್ ಬರೀ ಕ್ಯಾನ್ಸರ್ ಪೇಷಂಟ್ ಅವ್ರಿಗೆ ನಾವು ಫ್ರೀ ಆಗಿ ಕೊಟ್ಟಿದೀವಿ. ಅವ್ರಿಗೆ ಏನು ಚಾರ್ಜ್ ಮಾಡಿಲ್ಲ, ಬರೀ ಅವ್ರಿಗೋಸ್ಕರ, ಬರೀ ಒಂದು ಕ್ಯಾನ್ಸರ್ ಪೇಷಂಟ್ಸ್ಗೆ. ಮತ್ತೆ lot of young students, 8 years, 10 years pastries ಮಾಡ್ತಾ ಇದ್ದಾರೆ. You can cover that video. ಅವರೆಲ್ಲ ನಾನು ಏನು ಚಾರ್ಜ್ ಮಾಡ್ತಾ ಇಲ್ಲ. ಜಸ್ಟ್ ಒಂದು ಆಂಟರ್ಪ್ರಿನರ್ ಅವರು ಏನೋ ಮಾಡ್ಬೇಕಂತ ಆಸೆಯಿಂದ ಬಂದಿದ್ದಾರೆ ನಮ್ಮ ಹತ್ರ. We are giving a very good platform. Office, ನಮ್ಮ ಆಫೀಸ್ ನಂಬರ್ ಇದೆ, ನಮ್ಮ ಆಫೀಸ್ ಇದೆ. ನಮ್ಮ ಆಫೀಸ್ ಇಂದ ಅವರು ಸ್ಟಾಲ್ ಕಾಂಟ್ಯಾಕ್ಟ್ ಮಾಡಬಹುದು. ಡಿಸ್ಕ್ರಿಪ್ಷನ್ ಅಲ್ಲಿ I give you all the number. Right now ಇವತ್ತು last day of the show. So ಇವಾಗ we are expecting it to happen next year again. So like whoever have come, ಇವಾಗ ಎಲ್ಲರೂ ಯಾರೋ ಎಷ್ಟು ಜನ ಬಂದಿದ್ದಾರೆ, everyone very happy. ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಒಂದು ಫುಲ್ ಡೇ ಎಕ್ಸಿಬಿಷನ್ ತರ ಬಂದು ಮಾಡ್ಬಿಟ್ಟು ಹೋಗ್ತಾ ಇದಾರೆ. ಸೊ ನೆಕ್ಸ್ಟ್ ಟೈಮ್ ಇನ್ನೂ ಒಳ್ಳೇದ್ ಮಾಡೋಣ.
ಕಾರ್ಯಕ್ರಮ ಸರ್ ಇದು?
2 ಡೇಸ್ ಕಾರ್ಯಕ್ರಮ ಇದೆ. 2 ಡೇಸ್ ಇಂದ ಕ್ಯಾಬಿನೆಟ್ ಮಿನಿಸ್ಟರ್ಸ್ ನಸೀರ್ ಅಹಮದ್ ಸಾಹೇಬ್ರು, ಪೊಲಿಟಿಕಲ್ ಸೆಕ್ರೆಟರಿ ಚೀಫ್ ಮಿನಿಸ್ಟರ್ಗೆ ರಹೀಂ ಸಾಹೇಬ್, ರಹೀಂ ಖಾನ್ ಸಾಹೇಬ್ರು ಮಿನಿಸ್ಟರ್, ಮತ್ತೆ ಹಜ್ ಚೇರ್ಮನ್ ಅವರೆಲ್ಲ ಬಂದಿದ್ದಾರೆ. ಬಂದ್ಬಿಟ್ಟು ಪಾಪ ಆಶೀರ್ವಾದ ಎಲ್ಲ ಕೊಟ್ಬಿಟ್ಟು ಹೋಗಿದ್ದಾರೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ದಾರೆ. ಸೆಲೆಬ್ರಿಟೀಸ್ ವಾಕಿಂಗ್ ಎಷ್ಟೊಂದ್ ಜನ ಬಂದಿದ್ದಾರೆ. ನಾವು ಯಾರಿಗೂ ಇದ್ ಮಾಡಿಲ್ಲ. ಪಾಪ ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗಿದ್ದಾರೆ. I cannot tell the name. Super ಆಗಿದೆ ಸರ್. ಜನತೆ ರೆಸ್ಪಾನ್ಸ್ ಭಾರಿ ಚೆನ್ನಾಗಿದೆ. ಅವ್ರು ಮತ್ತೆ ಇನ್ನು 3 ಮಂತ್ಸ್ ಅಲ್ಲಿ ಇನ್ನೊಂದ್ಸಲಿ ಮಾಡಿ ಅಂತ ಇದು ಆಸೆ ಪಡ್ತಾ ಇದ್ದಾರೆ. ಇವತ್ತು ಸಿಂಗಿಂಗ್ ಡೆಲ್ಲಿಯಿಂದ ಒಳ್ಳೆ ಸೂಫಿ ಸಿಂಗರ್ ಕರ್ಸಿದೀವಿ, ಬಾಲಿವುಡ್ ಆರ್ಟಿಸ್ಟ್. ಅವ್ರು ಬಾರಿ ಬಾರಿ ಫೇಮಸ್ ಆರ್ಟಿಸ್ಟ್ ನಾನು ಹೇಳ್ಬೋದು. ಅವರು ಇವತ್ತು ಪರ್ಫಾರ್ಮೆನ್ಸ್ ಇದೆ, 7:30 ಮೇಲೆ ಪರ್ಫಾರ್ಮೆನ್ಸ್ ಇದೆ. ಸೊ ಪ್ಲೀಸ್ ನೀವು ಇದ್ಬಿಟ್ಟು ಒಂದು ನೋಡಿ, ಬಾರಿ ಒಳ್ಳೆ ಸಿಂಗರ್ಸ್ ಅವರು. We have to support. Nizami ಬಂಧು ಅಂತ ಬಾರಿ ಫೇಮಸ್ ಸಾಂಗ್ ಎಲ್ಲ ಹಾಡಿದ್ದಾರೆ. ಅವ್ರು ಇವತ್ತು ಪರ್ಫಾರ್ಮೆನ್ಸ್ ಇದೆ. ಯೂತ್ಗೆ ಬರೀ ಒಂದೇ ಮೆಸೇಜ್ ಇದೆ. ನಾನು ಮತ್ತೆ ನನ್ನ team Sohail, Fazal, Fanus, we came with an idea. ಯಾರಿಗೂ ಒಂದು ಪ್ಲಾಟ್ಫಾರ್ಮ್ ಸಿಗಿಲ್ಲ ಯೂತ್ಗೆ. ನಾವು ಒಂದು ಪ್ಲಾಟ್ಫಾರ್ಮ್ ಕೊಡ್ತಾ ಇದೀವಿ, ಬಂದ್ಬಿಟ್ಟು ಯೂಟಿಲೈಸ್ ಮಾಡಿ. ಯಾಕಂದ್ರೆ ಇವತ್ತು ಯಾರು ಅದು ಸಪೋರ್ಟ್ ಕೊಡ್ತಾ ಇಲ್ಲ, ನಾವು ಸಪೋರ್ಟ್ ಕೊಡ್ತಾ ಇದೀವಿ ಯೂತ್ಗೆ. Please come, take this opportunity. ನಾವು ಅಷ್ಟೇ ಹೇಳಿದ್ದು. Next time please come, take this opportunity and grow yourself.
Arabic flavour ನಮ್ಮ ಹತ್ರ ತುಂಬಾ ವೆರೈಟೀಸ್ ಇದೆ. ಅರಬಿಕ್ ಫ್ಲೇವರ್ಸ್ ನಿಮಗೆ ಟ್ರೈ ಮಾಡ್ಬೇಕಂದ್ರೆ ತುಂಬಾ ವೆರೈಟೀಸ್ ಇದೆ. ಮತ್ತೆ ನಾವು 25% ಫ್ಲಾಟ್ ಆಫರ್ ಕೊಡ್ತಾ ಇದೀವಿ. ಓನ್ಲಿ ಫಾರ್ ₹500 ನಾವು ಕಂಪ್ಲೀಟ್ ಪರ್ಫ್ಯೂಮ್ಸ್ ನೆಲ್ಲ ಕೊಡ್ತಾ ಇದೀವಿ, only in MEHFIL. In future ಇಂಥ ಸ್ಟಾಲ್ ಸಿಗಲ್ಲ ನಿಮಗೆ. ಏನಿದ್ರು ನಮ್ಮ ವೆಬ್ಸೈಟ್ ಅಲ್ಲಿ ನೀವು ಬುಕ್ ಮಾಡಬೇಕಾಗುತ್ತೆ, ww.ubaperfume.com. ಇಲ್ಲಿ ಬಂದು ಟ್ರೈ ಮಾಡಿ. ನಿಮ್ಗೆ ಇವಾಗ ತಗೊಳ್ಲಿಕ್ಕೆ ಆಗ್ಲಿಲ್ಲ, ಇನ್ ಫ್ಯೂಚರ್ ಅಲ್ಲಿ ತಗೊಳ್ಬೇಕು, you can try our website ww.ubaperfumes ಅಲ್ಲಿ ನೀವು ಟ್ರೈ ಮಾಡ್ಬೋದು. Thanks.